ಹಲೋ ಸ್ನೇಹಿತರೆ, ನೋಡ್ರಿ ತುಳಸಿ ಮದುವೆ ದಿವಸದ್ದು ತುಳಸಿ ಮದುವೆನ ಮಾಡಿದ್ವಿ ನಾವು. ಅಂದರೆ ನಾನು ಮಾಡಿದೆ ಅಂತ ಹೇಳ್ಬೋದು ಅವತ್ತು. ಯಾಕಂದ್ರೆ ಕಾವೇರಿ ಡ್ಯೂಟಿ ಅಂತ ಸೀದಾ ತಂಗಿ ಮನೆಗೆ ಹೋಗುವಾಗ ಆಯಿತು. ಯಾಕಂದ್ರೆ ತಂಗಿನೂ ಮಾಡೋ ಹಾಗಿರಲಿಲ್ಲ, ಮಗಳೂ ಮಾಡೋ ಹಾಗಿರಲಿಲ್ಲ. ಹೀಗಾಗಿ ಕಾವೇರಿ ತಂಗಿ ಮನೆಗೆ ಹೋಗಿ ಅಲ್ಲಿದೆಲ್ಲ ಡೆಕೋರೇಷನ್ ಮಾಡಿ ತುಳಸಿ ಮದುವೆ ಮಾಡಿದ್ಲು. ನಾನು ಇಲ್ಲೇ ನಮ್ಮನೆ ತುಳಸಿಗೆ ನಾನು ಮದುವೆನ ಮಾಡಿದೆ ನೋಡ್ರಿ. ಪೂಜೆ ಎಲ್ಲ, ಅಲಂಕಾರ ಎಲ್ಲ ಈ ಥರ ದೀಪಗಳ ಜೊತೆಗೆ ಮಸ್ತಾಗಿ ಮಾಡಿದ್ದೆ. ಸಾಕಷ್ಟು ಬ್ಯೂಟಿಫುಲ್ಲಾಗಿ ಬಂದಿತ್ತು. ನಿಮಗೂ ಕೂಡ ಶೇರ್ ಮಾಡಕತ್ತೀನಿ. ಹೇಳ್ತಾ ಇದ್ದೀನಿ ಫೋನ್ ಸರಿ ಇಲ್ಲ ಹಿಂಗಂಥೇಳಿ. ಸೊ ಎಷ್ಟು ಸಾಧ್ಯ ಮತ್ತು ಇನ್ನೊಂದು ಫೋನ್ ಐತಲ್ಲ ಅದರಲ್ಲಿ ಬಂದಷ್ಟು ಬರಲಿ ಅಂಥೇಳಿ ಸ್ವಲ್ಪ ಎಲ್ಲ ಬ್ಯಾಟ್ರಿ ಗಿಟ್ರಿ ಹಿಡಿದು ಎಷ್ಟರ ನೀಟ್ ಕಾಣಲಿ ಅಂಥೇಳಿ ನನ್ನ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಎಷ್ಟು ಸಾಧ್ಯ ಅಷ್ಟು ನಾನು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ. ನಮ್ಮ ಮನೆಯ ತುಳಸಿ ಮದುವೆ ಒಂದು ಪೂಜೆ ಅಥವಾ ಮದುವೆ ದಿನದ ಒಂದು ದೃಶ್ಯ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮಾಡಿದ್ದೆ. ಹೆಂಗೆ ಬಂದಿತ್ತು ಖಂಡಿತವಾಗ್ಲೂ ತಿಳಿಸ್ರಿ. ಯಾಕಂದ್ರೆ ಮಗಳಿದ್ರೆ ಇನ್ನೂ ಚಂದ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಕಾವೇರಿ ಇದ್ರೆ ಇನ್ನೂ ಡೆಕೋರೇಷನ್ ಇನ್ನೂ ಜಾಸ್ತಿ ಮಾಡ್ತಿದ್ಲ ಏನೋ ಗೊತ್ತಿಲ್ಲ. ಬಟ್ ನಾನು ಒಬ್ಳ ಆದ್ದರಿಂದ ಒಳಗೆ ಹೊರಗೆ ಒಳಗೆ ಹೊರಗೆ ಎಲ್ಲ ತರೋದು ಮಾಡೋದು ಅನ್ನೋತ್ಲೆ ಅಂದರೆ ಇಷ್ಟಂತೂ ಸಾಧ್ಯ ಮಾಡಿದೆ ನೋಡ್ರಿ. ಒಂದು ಏಳು ಗಂಟೆ ಸುಮಾರಿಗೆ ನಾನು ಎಲ್ಲ ಮುಗಿಸಿದ್ದೆ. ಮತ್ತು ಇಲ್ಲಿ ಹೊರಗಡೆ ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ ನಾನು ಎಷ್ಟು ಹಚ್ಚಿದ್ರೂ deepa ಮಾತ್ರ ನಿಲ್ತಾನೆ ಇರಲಿಲ್ಲ. ಯಾಕಂದ್ರೆ ಭಾಳ ಗಾಳಿ ಇತ್ತು ರೀ. ಹೀಗಾಗಿ ನಂತರ ಕಾವೇರಿ ಅಲ್ಲಿ ತಂಗಿ ಮನೆ ಪೂಜೆ ಮುಗಿಸಿ ಬಂದ್ಲು. ಬರುವಾಗ ನಮ್ಮ ತನು ಪುಟಾಣಿನ ಕರ್ಕೊಂಡು ಬಂದಿದ್ಲು. ಸೊ ಒಂದೇ ಒಂದು ಸುರ್ಸುರು ಬತ್ತಿ ಇತ್ತು, ಅದನ್ನು ನನ್ನ ತನು ಪುಟಾಣಿಗೆ ಕೊಟ್ಟೆ, ತುಳಸಿಗೆ ಬೆಳಗಮ್ಮ ನೀನು ಅಂಥೇಳಿ. ಮಕ್ಕಳಿಗೆಲ್ಲ ಇಷ್ಟ ಅಲ್ರಿ ಇವೆಲ್ಲ. ಸೊ ಅದು ಒಂದೇ ಇತ್ತು, ಮೊನ್ನೆ ದೀಪಾವಳಿಗೆ ತಂದಿದ್ದು ಅದು ಒಂದು ಉಳ್ದಿತ್ತು. ಸೊ ಅದನ್ನು ಆಕಿ ಕೊಟ್ಟೆ. ಆಕಿನೂ ಹಚ್ಚಿ ಬೆಳಗಿ ಎಲ್ಲ ನಮಸ್ಕಾರ ಮಾಡಿ ಖುಷಿ ಪಟ್ಲಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಸಣ್ಣದೊಂದು ಕ್ಲಿಪ್ಪಿಂಗ್ಸ್ ತಂಗಿ ಮನೆಯಾಗಿಂದ ಪೂಜೆದನ್ನು ತೋರಿಸ್ತೇನೆ ನಿಮ್ಗೆ, ಆ ಮನೆಯೊಳಗೆ ತುಳಸಿ ಮದುವೆ ಹೆಂಗೆ ಮಾಡಿದ್ರು ಅಂಥೇಳಿ. ಕಾವೇರಿ ಈ ಕಡೆ ಬರುವಾಗ ಇನ್ನೂ ಅವ್ರ ಮನೆಯೊಳಗೆ ಪೂಜೆ ಆಗಿರಲಿಲ್ಲ. ಯಾಕಂದ್ರೆ ಅವರು ಲೇಟಾಗೆ ಮಾಡಿದ್ರಂತ ಸ್ವಲ್ಪ, ಹೀಗಾಗಿ ಇನ್ನೂ ಅಲ್ಲೇ ಪೂಜೆ ಆಗಿರಲಿಲ್ಲ. ಅದಕ್ಕೆ ಅದನ್ನು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಅವ್ರ ಮನೆಯೊಳಗೂ ಮಾಡೇ ಮಾಡ್ತಾರೆ ಪ್ರತಿ ವರ್ಷವೂ. ಇದು ನೋಡ್ರಿ ತಂಗಿ ಮನೆಯೊಳಗಿಂದ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ಇಲ್ಲೆಲ್ಲ ಕಲರ್ಫುಲ್ ರಂಗೋಲಿ ಹಾಕಿದ್ದೈತಿ. ಮತ್ತು deepa ನೋಡ್ರಿ ಚೆನ್ನಾಗಿ ಇಲ್ಲಿನೂ ಕೂಡ ಎಲ್ಲನೂ ಮಾಡಿದ್ಲು ಕಾವೇರಿ. ಹೇಳೋದ ಹಾಗೆ ಮಗಳು ತಂಗಿ ಮಾಡೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಕಾವೇರಿನ ಹೋಗಿ ತುಳಸಿ ಮದುವೆದೆಲ್ಲ ಪೂಜೆ ಮುಗಿಸಿದ್ಲ ನೋಡ್ರಿ. ತಂಗಿ ಮನೆಯೊಳಗಿಂದ ನೋಡ್ರಿ ಇದು ಹೆಂಗಾಗೈತಿ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಇದಾದ ನಂತರ ಅವತ್ತು ಇಷ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಅದಾದ ನಂತರ ಗೌರಿ ಹುಣ್ಣಿಮೆ ದಿವಸ, ಗೌರಿ ಹುಣ್ಣಿಮೆ ದಿವಸ ನಮ್ಮ ಪುಟ್ಟ ಗೌರಿ ಅವ್ರ ಮನೆಯೊಳಗೆ ಸಕ್ಕರೆ ಗೊಂಬೆನ ಬೆಳಗ್ತಾ ಇದ್ದಾಳೆ. ಮತ್ತು ಸೀರೆ ಉಡೋದಕ್ಕೆ ಭಾಳ ಇಷ್ಟ, ನಿಮ್ಗೆ ಗೊತ್ತನೇ ಐತಿ, ಯಾವಾಗಲೂ ಉಡ್ತಾನೆ ಇರ್ತಾಳೆ. ಅವತ್ತು ಕೂಡ ಹಠ ಮಾಡಿದ್ಲಂತ, ಹೀಗಾಗಿ ಸೀರೆನ ಉಡ್ಸಿದಾಳೆ ಉಷಾ. ಮತ್ತು ಆರತಿ ಬೆಳಗಾಕ ಅವ್ರ ದೊಡ್ಡಮ್ಮ ಪೂಜಾ ಆಕಿಗೆ ಹೆಲ್ಪ್ ಮಾಡಕತ್ತಾಳು, ಸಕ್ಕರೆ ಗೊಂಬೆ ಬೆಳಗ ಬೆಳಗಸಾಕತ್ತಾಳು ಮಗಳ ಕೈಲಿಂದ, ನೋಡ್ತಾ ಇರ್ಬೋದು. ಮತ್ತು ನಮ್ಮ ಪುಟಾಣಿ ಬೆಳಗಿದ ತಕ್ಷಣ ಸಕ್ಕರೆ ಗೊಂಬೆನೂ ಟೇಸ್ಟ್ ನೋಡಕತ್ತಾಳ ನೋಡ್ರಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವೆ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಸಂಜೆ ಹೊತ್ತಿಗೆ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಒಂದು ಆರು ಗಂಟೆ ಆತೀಗ ಸಂಜೆ ಟೈಮ್. ರೆಡಿ ಆಗೇನಿ, ನೋಡ್ತಾ ಇರ್ಬೋದು. ಇವತ್ತು ಮಂಗಳವಾರ, ಅಂಗಾರಿಕ ಸಂಕಷ್ಟ ಇವತ್ತು. ಸೊ ನಾನು ಕೂಡ ಸಂಕಷ್ಟ ಮಾಡೇನಿ, ಹಾಗೆ ಕಾವೇರಿ ಕೂಡ. ಇಬ್ಬರು ಕೂಡ ರೆಡಿಯಾಗೇವಿ. ಈಗ ಹೊರಗಡೆ ಹೋಗೋಣ ಅಂಥೇಳಿ. kartik maasa ಸ್ಟಾರ್ಟ್ ಆಗಿ ಭಾಳ ದಿವಸ ಆತು, ನೋಡಾತೀರಿ ಎಲ್ಲಿ ಹೋಗಾಕನ ಆಗಿದ್ದಿಲ್ಲ. ಅದಕ್ಕೆ ಒಂಚೂರು ದೇವಸ್ಥಾನಕ್ಕೆಲ್ಲ ಹೋಗಿ ಕಾರ್ತಿಕ್ ಹಚ್ಚಿ ಬರೋಣ ಅಂಥೇಳಿ, ಇಲ್ಲೇ ಸುತ್ತಮುತ್ತಲ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಈಗ ಸಾಯಂಕಾಲ ಟೈಮಿಗೆ ಹೋಗ್ತಾ ಇದ್ದೀವಿ. ಕಾರ್ತಿಕ ಹಚ್ಚೋದಂದ್ರೆ ಸಾಯಂಕಾಲನ ಚಂದ ಅನ್ನಿಸ್ತೈತಿ. ಅದಕ್ಕೋಸ್ಕರ ನಾವು ಕೂಡ ತಂಪತ್ನ್ಯಾಗ ಸಂಜೆ ಹೊತ್ತು ದೀಪಗಳನ್ನ ಬೆಳಗಿಸೋದು ಭಾಳನ ಖುಷಿ ಅನ್ನಿಸ್ತೈತಿ. ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡ್ರಿ. ರೆಡಿ ಆಗ್ಯಾರ ಅವರು. ಈಗ ಸ್ಕೂಲಿಂದ ಬಂದರು, ಸ್ಕೂಲ್ ಇತ್ತು. ಈಗ ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗಿ ಅವರು ಕೂಡ ರೆಡಿ ಆಗಕತ್ತಾರ. ಇನ್ನೆಲ್ಲರೂ ಕೂಡಿ ಹೊರಡೋದು ಅಂತ ಹೇಳಿ. ಮತ್ತು ನಾವು ಅಂದ್ಕೊಂಡಿದ್ವಿ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿಗಳಿಗೆ ಹೋಗಿ ಕಾರ್ತಿಕ್ ಹಚ್ಚಿ ಬರ್ಬೇಕಂತ. ಪ್ರತಿ ವರ್ಷ ಹೋಗೇ ಹೋಗ್ತೀವಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ನೋಡಬೇಕು, ಈಗಂತೂ ಆರು ಗಂಟೆ ಆಯಿತು. ಇಲ್ಲಿದೆಲ್ಲ ಮುಗಿಸ್ಕೊಂಡು ಟೈಮ್ ಇದ್ರೆ ಹೋಗಿ ಬರೋದಂತ, ಇಲ್ಲಾಂದ್ರೆ ಅಲ್ಲಿ ಇನ್ನೊಂದು ದಿವಸ ಹೋದ್ರಾಯ್ತು. ಇವತ್ತು ನಮ್ಮ dharwad ದ ಕೆಲವು ದೇವಸ್ಥಾನಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಹೋಗಿ ಬರೋಣ ಅಂತ. ಆ ಭಗವಂತ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಮತ್ತು ಎಲ್ಲ ಸ್ನೇಹಿತರು ತಪ್ಪದ ಚಾನಲ್ನ ನೋಡ್ತಾ ಇರ್ರಿ, ವಿಡಿಯೋನ ಸಪೋರ್ಟ್ ಮಾಡ್ತಾ ಇರ್ರಿ. ನಿಮ್ಮೆಲ್ಲರಿಗೆ ನನ್ನ ವಿಡಿಯೋಗಳು ಇಷ್ಟ ಆದಲ್ಲಿ ತಪ್ಪದ ಒಂದು ಲೈಕ್ ಕೂಡ ಕೊಡ್ರಿ. ಹಾಗೆ ವಿಡಿಯೋ ಬಗ್ಗೆ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದ ತಿಳಿಸ್ರಿ. ಹಾಗೆ ನನ್ನ ಪುಟಾಣಿ ಬಿಸ್ನೆಸ್ಗೆ ಸಪೋರ್ಟ್ ಕೂಡ ಮಾಡಿರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಕಾಲ್ ಮಾಡಿ ಆರ್ಡರ್ ಮಾಡಿರಿ. ಸ್ಕ್ರೀನ್ ಮೇಲೆ ನಂಬರ್ ಅಂತೂ ಆಲ್ರೆಡಿ ಇದ್ದೇ ಇರ್ತೈತಿ. ಹಾಗೆ ಡಿಸ್ಕ್ರಿಪ್ಷನ್ ಒಳಗೆ ಎಲ್ಲನೂ ಡೀಟೇಲ್ ಕೊಟ್ಟಿದ್ದೈತಿ. ಅಲ್ಲಿ ಕೂಡ ಫೋನ್ ನಂಬರು, ನನ್ನ ಮೇಲ್ I D ಎಲ್ಲ ಕೂಡ ಐತಿ. ವಾಟ್ಸಪ್ ಆದರೂ ಮಾಡಿರಿ, ಕಾಲ್ ಮಾಡಿರಿ, ಇಲ್ಲ ಮೇಲ್ ಕೂಡ ಮಾಡ್ಬೋದು ಸ್ನೇಹಿತರೆ. ಆ ಮುಖಾಂತರ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಹೊರಗೆ ಹೊಂಟೇವಿ ಗುಡಿಗೆ. ಯಾರ್ಯಾರು ಬರ್ತಾರೆ ನೋಡೋಣ ಈಗ.
ಸ್ನೇಹಿತರೆ ನೋಡ್ರಿ, ರೆಡಿಯಾಗಿ ಎಲ್ಲ ಚಾವಿ ಗಿವಿ ಹಾಕಿ ಇಲ್ಲಿ ಕೆಳಗಡೆ ನಿಂತೀನಿ ನಾನು. ಅಷ್ಟ್ರೊಳಗೆ ಅಂದ್ರೆ ಡ್ರೈವರ್ ತಮ್ಮ ತೊಗೊಂಡು ಬಂದ ಗಾಡಿ. ಯಾಕಂದ್ರೆ ತಮ್ಮ ಅಂತೂ ಡ್ಯೂಟಿಗೆ ಹೋಗಕತ್ತಾನಲ್ಲ, ಹೀಗಾಗಿ ನಾವು ಇಲ್ಲೇ ನಮ್ಮ ಮನೆ ಹತ್ರ ಇನ್ನೊಬ್ಬವನ ಇದ್ದಾನ ಕಿಶನ್ ಅಂತ ಹೇಳಿಬಿಟ್ಟು ಅವ್ನು ಕರ್ಕೊಂಡು ಹೋಗ್ತಾಯಿದ್ವಿ ನೋಡ್ರಿ. ಇವನಂತೂ ಪುಟಾಣಿ ಇದ್ದಾಗ ನಮ್ಮ ಮನ್ಯಾಗನೇ ಇರ್ತಿದ್ದ, ತನ್ನೂ ಅಷ್ಟಿದ್ದಾಗಂತೂ ಅವರ ಮನೆಯೊಳಗನೇ ಇರ್ತಿದ್ದ ನೋಡ್ರಿ. ಈಗ ಇಷ್ಟು ದೊಡ್ಡವನಾಗ್ಯಾನ, I T I ಮುಗ್ಸಾನ, ನಂತರದಲ್ಲಿ ಈ ಥರ ಮತ್ತು ಸೈಡ್ ಏನಪ್ಪ ಅಂದ್ರೆ ಡ್ರೈವಿಂಗು ಮಾಡ್ತಾನೆ, ಮತ್ತು ಕೊರಿಯರ್ ಪಾರ್ಸೆಲ್ ಕೊಡೋಕ್ಕೂ ಹೋಗ್ತಾನೆ. ಸೊ ಆಲ್ರೌಂಡರ್ ಆಗ್ಯಾನಂತನ ಹೇಳ್ಬೋದು. ಖುಷಿ ಆಗ್ತೈತಿ ಮಕ್ಕಳು ಈ ಥರ ಬೆಳವಣಿಗೆ ಒಂದು ದುಡಿಮೆಯಲ್ಲಿ ಎಲ್ಲ ರೀತಿಯಿಂದ ಚೆನ್ನಾಗಿದ್ರಂದ್ರೆ ನೋಡೋಕೆ ಖುಷಿ ಅನ್ನಿಸ್ತೈತಿ ನೋಡ್ರಿ. ಮತ್ತು ಅವನ್ನ ಕರ್ಕೊಂಡು ಬಂದ್ವಿ. ಆ ಥರ ಎಲ್ಲಾರ್ದಾಗ ಕರೆದಿರ್ತೀನಿ, ಬಂದಿರ್ತಾನೆ. ಬಾಪ ನಿಮ್ಮ ಮಾಮಾರು ಬ್ಯುಸಿ ಅದಾರ, ಒಂದು ಸ್ವಲ್ಪ ಹಿಂಗೆ ಹೋಗಿ ಬರೋಣ ಬಾ ಅಂದ್ರೆ ಬರ್ತಾನೆ, ಹಾಗೇನಿಲ್ಲ. ನಾವು ಫಸ್ಟ್ ಬಂದಿದ್ದು ನಮ್ಮ dharwad ದ ಉಳವಿ ಬಸವೇಶ್ವರ ದೇವಸ್ಥಾನಕ್ಕೆ ನೋಡ್ರಿ. ಬಸವೇಶ್ವರರು ಅಂದ್ರೆ ಉಳ್ವಿಗೆ ಹೋಗುವಾಗ ಇಲ್ಲಿ ಬಂದು ನೆಲೆಸಿದ್ರು ಅಂತ ಒಂದು ಇತಿಹಾಸ ಐತಿ ಸ್ನೇಹಿತರೆ. ಮತ್ತು ಇದು ಹಳೆಯ ಒಂದು ಕಟ್ಟಡ ಅಂತಲೇ ಹೇಳ್ಬೋದು. ಭಾಳ ಹಳೆಯ ಕಟ್ಟಡ, ಭಾಳ ಸುಂದರವಾದ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಮತ್ತು ಸಾಕಷ್ಟು ವಿಶಾಲವಾದ ಪ್ರದೇಶದೊಳಗನ ಐತಿ ದೇವಸ್ಥಾನ. ಮತ್ತು ಈ ದೇವಸ್ಥಾನ ಶ್ರಾವಣದೊಳಗೆ ಪ್ರತಿ ಸೋಮವಾರ ಏನೈತಲ್ರಿ ದೊಡ್ಡ ಪ್ರಮಾಣದೊಳಗೆ ವಿಜೃಂಭಣೆಯ ಜಾತ್ರೆ ಕೂಡ ಆಗ್ತೈತಿ. ನನ್ನ ಹಳೆಯ ಒಂದಿಷ್ಟು ಬ್ಲಾಗ್ ಒಳಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈಗ ರೀಸೆಂಟಾಗಿ ಒಂದು ಎರಡು ವರ್ಷದಾಗ ಬರೋಕ್ಕಾಗಿಲ್ಲ ನಮಗೆ ಶ್ರಾವಣ ಮಾಸದಾಗ ಇಲ್ಲೇ ಪ್ರತಿ ಸೋಮವಾರ ಆಗ್ತೈತಿ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಆಗ್ತೈತಿ. ಸುತ್ತಮುತ್ತಲ ಹಳ್ಳಿ ಜನ ಎಲ್ಲ ಬರ್ತಾರೆ. ಮಜಲ್ ಅಂದ್ರೆ ಹೆಜ್ಜೆ ಮಜಲು ಅದು ಅಂತಾರೆ, ಡೊಳ್ಳು ಹೆಜ್ಜೆ ಹೆಜ್ಜೆ ಮಜಲು ಕುಣಿತ ಅವೆಲ್ಲನೂ ಮಾಡ್ತಾರೆ ಇಲ್ಲೇ. ನೋಡೋಕೆ ಭಾಳ ಅಂದ್ರೆ ಭಾಳ ಚಂದ ಇರ್ತೈತಿ. ಪರ್ಸ್ನಲಿ ನನಗೆ ಭಾಳ ಇಷ್ಟ ಅವನ್ನೆಲ್ಲ ನೋಡೋಕೆ ಕೇಳೋಕೆ ಭಾಳ ಚಂದ ಅನಿಸ್ತೈತಿ ನೋಡ್ರಿ. ಹೆಜ್ಜೆ ಕುಣಿತ, ಹೆಜ್ಜೆ ಮಜಲು, ಡೊಳ್ಳು ಕುಣಿತ ಇವೆಲ್ಲ ಭಾಳ ಚಂದ ಮಾಡ್ತಾರೆ. ನೋಡೋಣಂತ ಬರುವ ಒಂದು ಶ್ರಾವಣ ಮಾಸದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಸದ್ಯಕ್ಕೆ ನಾವು ಕಾರ್ತಿಕ ಮಾಸದೊಳಗೆ ಬಂದೇವಿ. deepaನ ಹಚ್ಚಿ ಬೆಳಗಿಸಿ ಒಂದು ಶ್ರೀ ಉಳವಿ ಬಸವೇಶ್ವರ ಒಂದು ದರ್ಶನ ಮಾಡಿಕೊಂಡು ಹೋಗೋಣಂತ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದೈತಂತ. ಎಷ್ಟು ದೊಡ್ಡದೈತಂದ್ರೆ ಈ ದೇವಸ್ಥಾನದೊಳಗೂ ಮದುವೆಗಳು ಆಗ್ತವು. ಮತ್ತು ದೇವಸ್ಥಾನದ ಹಿಂದೆ ಒಂದು ಏನಪ್ಪ ಅಂದ್ರೆ ಹಾಲ್ ಟೈಪ್ ಐತೆ, ಅಲ್ಲಿ ಕೂಡ ಮದುವೆ ಆಗ್ತವು. ಮದುವೆ ಒಂದು ಸೀಸನ್ ಒಳಗೆ ಏನೈತಲ್ರಿ, ಎಷ್ಟು ಹಾಲ್ ಇದ್ರೂ ಕಲ್ಯಾಣ ಮಂಟಪ ಇದ್ರೂ ಸಾಲಂಗಿಲ್ಲ ಅಂತ ಅನಿಸ್ತೈತಿ. ಅಂಥ ಟೈಮ್ ಒಳಗೆ ಈ ದೇವಸ್ಥಾನದಲ್ಲೇನೂ ಮದುವೆನ ಮಾಡ್ತಾರೆ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸ್ಟೇಜ್ ಹಾಕಿದ್ದೈತೆ ಆಲ್ರೆಡಿ. ಯಾಕಂದ್ರೆ ಈಗ ತುಳಸಿ ಮದುವೆ ಆದಮೇಲೆ ಮದುವೆಗಳು ನಡೀತಾನ ಇದ್ದಾವೆ ಈಗ. ಮೇ ಬಿ ಏನೋ ಆಗಿದ್ದಿರ್ಬೋದು, ಸ್ಟೇಜ್ ಕೂಡ ಹಾಕಿದ್ದನ ಐತಿ. ಮತ್ತು ಈಗ ದೇವಸ್ಥಾನದ ಹಿಂದನೂ ಒಂದು ಸಣ್ಣದ ಕಲ್ಯಾಣ ಮಂಟಪ ಐತಿ, ಅಲ್ಲಿ ಕೂಡ ಆಗ್ತಾವ್ರ ಸ್ನೇಹಿತರೆ. ನೋಡ್ರಿ, ಇದು ದೇವಸ್ಥಾನ ನಾ ಹೇಳ್ದಾಗೆ ಭಾಳ ದೊಡ್ಡದೈತೆ ಅಂತ ಹೇಳಿ. ಬರ್ರಿ, ದರ್ಶನ ಕೂಡ ಮಾಡಿಕೊಡ್ರಿ. ಶ್ರೀ ಉಳವಿ ಬಸವೇಶ್ವರ, ಚನ್ನ ಬಸವೇಶ್ವರ, ಉಳವಿ ಬಸವೇಶ್ವರ ಒಂದು ದರ್ಶನ ನೀವು ಕೂಡ ಮಾಡಿಕೊಡ್ರಿ. ಮತ್ತು ನನಗಿಲ್ಲೇ ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಭೇಟಿಯಾಗಿದ್ದರು, ಪಾಪ ಗುರ್ತು ಹಿಡಿದು ಮಾತಾಡ್ಸಿದ್ರು. ಹೌದು ಸ್ನೇಹಿತರೆ, ನೀವು ನಮ್ಮನ್ನು ವಿಡಿಯೋದೊಳಗೆ ನೋಡಿರ್ತೀರಿ, ಮುಖ ಪರಿಚಯ ಆದರೂ ನಿಮಗಿರ್ತೈತಿ. ಸೊ ಎಲ್ಲಾದ್ರೆ ಭೇಟಿ ಆದ್ರೆ ಖಂಡಿತವಾಗ್ಲೂ ಭೇಟಿ ಆಗ್ರಿ, ಮಾತಾಡ್ಸ್ರಿ. ನನಗಂತೂ ಭಾಳ ಖುಷಿ ಆಗ್ತೈತಿ. ಹಂಗೆ ಇಲ್ಲಿ ಅವರು ಕೂಡ ಭೇಟಿಯಾಗಿ ಮಾತಾಡ್ಸಿದ್ರು ನನಗೆ. ಮತ್ತು ನೋಡ್ರಿ, ದರ್ಶನ ತಗೊಳ್ರಿ ನೀವು ಕೂಡ. ನಮ್ಮ dharwad ದ ಶ್ರೀ ಉಳವಿ ಬಸವೇಶ್ವರರ ಒಂದು ದರ್ಶನ ಮಾಡಿಸ್ತಾ ಇದ್ದೀನಿ ನಿಮ್ಗೆ. ಬಹಳನ ಸುಂದರವಾಗಿ ಪೂಜೆನ ಮಾಡಿದ್ರು ಹೂವಿನ ಅಲಂಕಾರದ ಜೊತೆಗೆ. ಖುಷಿ ಆಯಿತು ನಮಗೂ ಕೂಡ. ಸಾಯಂಕಾಲ ಟೈಮಿಗೆ ನಾ ಬಂದಿದ್ದೆ, ಮಕ್ಳು ಕರ್ಕೊಂಡು ಬಂದಿದ್ದೆ, ಹಾಗೆ ನಮ್ಮ ಪುಟಾಣಿ ಸೊಸೆನೂ ಕರ್ಕೊಂಡು ಬಂದಿದ್ದೆ. ನನ್ನ ಹಿಂದೆ ನಿಂತಾರಲ್ರಿ ಅವರ ನೋಡ್ರಿ ಸಬ್ಸ್ಕ್ರೈಬರು, ನಮಗೆ ಭೇಟಿಯಾದವರು ದೇವಸ್ಥಾನದೊಳಗೆ. ಅವ್ರನ್ನೆಲ್ಲ ಮಾತಾಡಿಸಿ ಭಾಳ ಖುಷಿ ಆಯಿತು ನನಗೆ ನಿಜವಾಗ್ಲೂ.
ನಾವು ಕೂಡ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಇನ್ನೇನು ಆರತಿನ ಮಾಡ್ತಾಯಿದ್ದಾರೆ. ಸೊ ಮಕ್ಕಳಿಗೆ ದಕ್ಷಿಣೆಗೆ ನಾನು ಕೂಡ ಎಲ್ಲ ಕಾಯಿನ್ಸ್ ಎಲ್ಲ ಕೊಡ್ತಾ ಇದ್ದೆ. ಎಲ್ಲರೂ ಕೂಡ ದಕ್ಷಿಣೆ ಹಾಕಿ ನೀವು ಕೂಡ ಎಲ್ಲರೂ ಆರತಿ ತಗೊಳ್ರಿ ಅಂತ ಹೇಳಿ ಅದನ್ನೆಲ್ಲ ಮುಗಿಸಿ ನಾವಿಲ್ಲೇ ದೀಪನ ಬೆಳಗಿಸೋಕೆ ಬಂದ್ವಿ ನೋಡ್ರಿ ಸ್ನೇಹಿತರೆ. ನಾನು ಯಾವಾಗ್ಲೂ ಕಾರ್ತಿಕ ಮಾಸದೊಳಗೆ ಯಾವುದೋ ದೇವಸ್ಥಾನಕ್ಕೆ ಕಾರ್ತಿಕ್ ಬೆಳಗಸಕ್ಕೆ ಅನ್ಬೋದು, ಕಾರ್ತಿಕ್ ಹಚ್ಚಕ್ಕೆ ಅನ್ಬೋದು. ಕಾರ್ತಿಕ್ ಹಚ್ಚೋದಂತನ ಅಂತೀವಿ ನಮ್ಮ ಕಡೆ ರೂಢಿ ಮಾತೊಳಗೆ. ಸೊ ಕಾರ್ತಿಕ್ ಹಚ್ಚಕ್ಕೆ ಬಂದ್ರೆ ನಾನು ಯಾವಾಗ್ಲೂ ಹೊಸ ಪನತಿ ಹಣತೆ ಪನತಿ ಏನಂತೀರಿ ಅವನ್ನ ಖರೀದಿ ಮಾಡಿರ್ತೀನಿ. ಮನೆ ಒಳಗರ ಇರ್ಬೋದು, ಇಲ್ಲ ಮಾರ್ಕೆಟ್ನಾಗಿಂದರ ರೀ ಬರುವಾಗರ ತರ್ಬೋದು. ಒಟ್ಟು ಅಟ್ಲೀಸ್ಟ್ ಎರಡು ದೀಪಾರ ತಂದು ಇಲ್ಲೇ ನಾನು ನಮ್ಮದೇ ಆದ ಹೊಸ deepa ಎಣ್ಣೆ ಬತ್ತಿನ ತಂದು ದೇವಸ್ಥಾನದಲ್ಲೇ ನಾನು ಬೆಳಗಿಸ್ತೀನಿ. ಆ ನಂತರ ಇಲ್ಲಿ ಬೆಳಗಿಸಿದಂಥ ಕೆಲವು ದೀಪಗಳಿಗೆ ನಾನು ಎಣ್ಣೆನೂ ಕೂಡ ಹಾಕ್ತೀನಿ. ಈ ರೀತಿಯಾಗಿ ಯಾವಾಗಿದ್ರೂ ನಾನು ಮಾಡೋದು, ಕಾರ್ತಿಕ್ ಹಚ್ಚೋದಂದ್ರೆ ಇದೇ ರೀತಿ ಮಾಡ್ತೀನಿ. ಅಲ್ಲಿ ಇರುವಂಥ ದೀಪನೂ ಬೆಳಗಿಸ್ತೀನಿ, ಬಟ್ ಮೊದಲಿಗೆ ಏನು ಮಾಡ್ತೀನಿ, ಮನೆಯಿಂದ ಹೊಸ ದೀಪನ ತೊಗೊಂಡು ಹೋಗಿ ಮೊದಲು ನಮ್ಮೆಲ್ಲ ಹೊಸ deepa ಹಚ್ಚಿ ನಂತರ ಅಲ್ಲಿರುವಂಥ ದೀಪನ ಇನ್ನೊಂದು ಸ್ವಲ್ಪ ಬೆಳಗಕ್ಕೆ ನಾನು ಎಣ್ಣೆ ಕೂಡ ಎಲ್ಲನೂ ಹಾಕಿ ಅದನ್ನು ಇದನ್ನು ಮಾಡ್ತೀನಿ. ಅದ್ರ ಜೊತೆಗೆ ಚುರುಮುರಿ ಖಾರ ಅದನ್ನೆಲ್ಲ ತೊಗೊಂಡು ಹೋಗಿರ್ತೀವಿ. ಅದನ್ನು ಕೂಡ ಹೂವಿನ ಅಲಂಕಾರ ಚುರುಮುರಿ ಅಲಂಕಾರ ಜೊತೆಗೆ ಕಾರ್ತಿಕನ ಹಚ್ಚೋದಂತ ಹೇಳಿ ಇಲ್ಲೇ ಮಕ್ಕಳ ಜೊತೆನ ಮಾಡ್ತಾಯಿದ್ದೆ. ನನ್ನ ಮಗಳು ಏನೇನೋ ಹೇಳ್ತಾ ಇದ್ಲು, ಮಾಡ್ತಾಯಿದ್ಲು. ಅವರಿಗೆ ನಮ್ಮಷ್ಟು ಇರೋದಿಲ್ಲ ರೀ ದೇವರ ಮೇಲೆ, ಅದನ್ನು ನಾವು ಅವರಿಗೆ ಕಲಿಸ್ಕೊಡ್ಬೇಕು. ಆ ಒಂದು ಏನು ಪದ್ಧತಿ ನಿಯಮಗಳು ಮತ್ತು ಎಲ್ಲನೂ ಕೂಡ ಯಾವಾಗ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಅದೇ ಅದರದ್ದೇ ಆದ ಪದ್ಧತಿಗಳಿರ್ತಾವೆ. ಅವನ್ನೆಲ್ಲ ನಾವು ಅವ್ರಿಗೆ ಹೇಳ್ಕೊಡ್ಬೇಕು. ನಾವು ಹೇಳ್ಕೊಡ್ಲಿಲ್ಲ ಅಂದ್ರೆ ಅವರಿಗೆ ಗೊತ್ತಾಗಂಗಿಲ್ಲ. ಮತ್ತು ಅದು ಸತ್ಯ. ಯಾಕಂದ್ರೆ ಅದೈತಲ್ಲ ಮ ಏನಂದ್ರೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂಥೇಳಿ. ಸೊ ಅದೇ ರೀತಿ ನಾವು ನಮ್ಮ ಮನೆ, ನಮ್ಮ ಆಚಾರ ವಿಚಾರ, ನಮ್ಮ ಮನೆಯೊಳಗಿನ ಪದ್ಧತಿ ಎಲ್ಲನೂ ಕೂಡ ನಾವು ಮನೆಯಿಂದಲೇ ನಾವು ಅವರಿಗೆ ಶಿಕ್ಷಣ ಕೊಡಬೇಕು, ಸಂಸ್ಕೃತಿ ಕೊಡಬೇಕು, ಎಲ್ಲನೂ ತಿಳಿ ಹೇಳ್ಕೊಡ್ಬೇಕು. ಅಂದಾಗ ಮಾತ್ರ ಅವರಿಗೆ ಗೊತ್ತಾಗ್ತೈತಿ. ನಂತರದಲ್ಲಿ ಮತ್ತು ನಾವು ಕರ್ಕೊಂಡು ಹೋಗಿ ಅದನ್ನೆಲ್ಲನೂ ತೋರಿಸ್ಬೇಕಂತ ಹೇಳಿ ಆವಾಗನ ಇದೆಲ್ಲ ನಮ್ಮ ಸಂಪ್ರದಾಯ ನಮ್ಮವೆಲ್ಲ ಉಳ್ ಉಳ್ಕೋತಾವಂತ ಹೇಳ್ತೇನೆ ನಾನು. ಇಲ್ಲಾಂದ್ರೆ ನಾವು ಹೇಳೇ ಕೊಡಲಿಲ್ಲ, ಅವರಿಗೆ ಕಲಿಸೇ ಕೊಡಲಿಲ್ಲ ಅಂದ್ರೆ ಮತ್ತು ಅವರಿಗೆಲ್ಲ ಗೊತ್ತಾಗೋದು ಯಾವಾಗ, ಅದು ಕಡೆವರೆಗೂ ಉಳಿಯೋದು ಯಾವಾಗ. ನಾವು ಅವ್ರಿಗೆ ಹೇಳ್ಕೊಟ್ರೆ ನಾಳೆ ಅವ್ರ ಮಕ್ಕಳಿಗೆಲ್ಲ ಅವರು ಹೇಳ್ಕೊಡ್ತಾರೆ, ಅದನ್ನು ಪಾಲಿಸ್ತಾರೆ, ಅದು ಉಳಿತಾ ಹೋಗ್ತೈತೆ ಅಂಥೇಳಿ. ಅದಕ್ಕೋಸ್ಕರ ನಾವಂತೂ ಬಿಡಂಗೇನೆ ಇಲ್ಲ. ಅವ್ರಿಗೆ ಇಷ್ಟ ಇರಲಿ ಇಲ್ಲದೆ ಇರಲಿ, ನಾನಂತೂ ಕರ್ಕೊಂಡು ಹೋಗ್ತೀನಿ. ಒಂದು ದೇವಸ್ಥಾನ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಅದನ್ನು ಅವರಿಗೆ ನಾವು ಹೇಳ್ಕೊಟ್ಟ ಕೊಡ್ತೀವಿ ನೋಡಿರಿ. ಮನೆಯೊಳಗಿನ ಪೂಜೆ ಪುನಸ್ಕಾರ ಆಗಿರ್ಬೋದು, ನಾವು ದೇವಸ್ಥಾನಕ್ಕೆ ಹೋಗಿ ಒಂದೊಂದು ವಿಶೇಷವಾದ ದಿನಗಳಲ್ಲಿ ನಾವು ದೇವಸ್ಥಾನ ಭೇಟಿ ಕೊಡ್ತೀವಿ. ಆ ದಿ ವಿಶೇಷವಾದ ದಿನ ಯಾವ ಸಂಬಂಧಪಟ್ಟಿರ್ತೈತಿ ಅದನ್ನು ಅವರಿಗೆ ತಿಳಿಸ್ತೀವಿ. ಅದೇ ರೀತಿ ಅವರಿಗೆ ಪಾಲಿಸಕ್ಕೆ ನಾವು ಹೇಳ್ಕೊಡ್ತೀವಿ, ಅವ್ರ ಕೈಲಿ ಅದನ್ನು ಮಾಡಿಸ್ತೀವಿ. ಸೊ ಈ ರೀತಿ ಅದಕ್ಕೋಸ್ಕರ ನಾನು ಮಕ್ಕಳು ಕರ್ಕೊಂಡು ಬಂದೆ. ಮತ್ತು ಎಲ್ಲನೂ ಚೆನ್ನಾಗಿ ನಾವು ಮೊದಲಿಗೆ ನಾವು ಉಳವಿ ಬಸವೇಶ್ವರಿಗೆ ಕಾರ್ತಿಕನ ಹಚ್ಚಿದ್ವಿ ನೋಡಿರಿ. ಈಗ ನೆಕ್ಸ್ಟ್ ಹೋಗೋಣಂತ ಬರ್ರಿ. ಎಲ್ಲಿಗೆ ಹೋಗ್ತೀಪ್ಪ ನೀವು ನೋಡಿರಿ ಸ್ನೇಹಿತರೆ.
ಈಗ ನೆಕ್ಸ್ಟ್ ನಮ್ಮ dharwad ದ ಇನ್ನೊಂದು ಪ್ರಸಿದ್ಧ ಒಂದು ತಾಣ ಅಂತಲೇ ಹೇಳ್ಬೋದು, ಸೋಮೇಶ್ವರ. ಹೌದು ಸ್ನೇಹಿತರೆ, ನಾವು ಬಂದ್ವಿ ಸೋಮೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ಈಶ್ವರಲಿಂಗು ಸೋಮೇಶ್ವರ ಹೆಸರಲ್ಲಿ ಬಹಳ ಸುಂದರವಾದ ಒಂದು ಲಿಂಗು ಐತಿ. ಏನಪ್ಪ ಅಂದ್ರೆ ಸೂರ್ಯನ ಕಿರಣಗಳು ನೇರವಾಗಿ ಆ ಲಿಂಗು ಮೇಲೆನ ಬೀಳ್ತಾವೆ ನೋಡ್ರಿ. ಆ ಥರ ಒಂದು ದೇವಸ್ಥಾನ ಮತ್ತು ಹಳೆಯ ಕಾಲದ ಒಂದು ದೇವಸ್ಥಾನ, ಭಾಳ ಹಳೇದಿದು. ಹೇಗೆ ಮೊದಲು ಹೆಂಗಿತ್ತು, ಅಭಿವೃದ್ಧಿ ಹೆಂಗೆ ಆಗ್ತು, ಈಗ ಹೆಂಗೆ ಕಾಣ್ತೈತಿ, ಅದು ಒಂದು ವಿಶೇಷ ನೋಡ್ರಿ. ಯಾಕಂದ್ರೆ ಸ ಪುಟ್ ಪುಟಾಣಿ ಇತ್ತು ಇಲ್ಲೇ ದೇವಸ್ಥಾನ. ನಾವೆಲ್ಲರೂ ಅವಾಗಂತೂ ಪ್ರತಿ ವರ್ಷ ಜಾತ್ರೆಗೆ ಬಂದ ಬರ್ತಾಯಿದ್ವಿ. ಹಾಗೇನ ಶಿವರಾತ್ರಿ ಕೂಡ ಬರ್ತಾಯಿದ್ವಿ ಶಿವನ ದರ್ಶನಕ್ಕೋಸ್ಕರ ಇಲ್ಲೇ. ಈಗ ಸ್ವಲ್ಪ ಕಡಿಮೆ ಆಗೈತೆ ಅನ್ಬೋದು, ಕಾಲೇಜು ಕೆಲಸ ಇದರ ಮಧ್ಯದಲ್ಲಿ ಬರೋಕ್ಕಾಗಂಗಿಲ್ಲ. ಮತ್ತು ಎವ್ರಿ ಸಂಕ್ರಾಂತಿ ದಿವಸ ಏನೈತಲ್ಲ, ಇಲ್ಲೇ ರಥೋತ್ಸವ ಇರ್ತೈತಿ, ಜಾತ್ರೆ ಇರ್ತೈತಿ, ಬಹಳನ ವಿಶೇಷವಾಗಿರ್ತೈತಿ. ನೋಡ್ತಾ ಇರ್ಬೋದು ಮೊದಲ ಯಾವ ರೀತಿ ಇತ್ತು, ಹೇಗಿತ್ತು ಅಂಥೇಳಿ. ಈಗ ಚೆನ್ನಾಗಿ ಇನ್ನೂ ಕೂಡ ಜೀರ್ಣೋದ್ಧಾರ ಆಗೈತಿ, ಭಾಳನ ಸುಂದರವಾಗೈತಿ. ಮತ್ತು ಈಶ್ವರ ದೇವಸ್ಥಾನ ಎದುರಿಗೆನ, ಸೋಮೇಶ್ವರನ ಎದುರಿಗೆನ ಪುಷ್ಕರಣಿ ಕೂಡ ಐತಿ. ತುಂಬ ಚಂದ ಅಂದ್ರೆ ಚಂದ. ಆಮ್ಯಾಗ ಇಲ್ಲೇನೈತಲ್ರಿ ಇನ್ನೊಂದು ಏನಪ್ಪ ಅಂದ್ರೆ ಶಾಲ್ಮಲಾ ನದಿಯ ಉಗಮ ಸ್ಥಾನ ರೀ ಇದು. ಅದು ಇದಕ್ಕಿಂತ ಒಂದು ಸ್ವಲ್ಪ ಮುಂದೆ ಹೋಗಬೇಕು, ಅಲ್ಲೈತಿ. ಬಟ್ ಅದು ಸೋಮೇಶ್ವರನೇ. ನಿಮ್ಗೊಂದಿನ ನಾನು ವಿಸಿಟ್ ಮಾಡಿಸ್ತೀನಿ ಅಲ್ಲೇ. ಶಾಲ್ಮಲಾ ನದಿಯ ಉಗಮ ಸ್ಥಾನ, ಹುಟ್ಟಿದ್ದಿಲ್ಲೇ ಶಾಲ್ಮಲಾ ನದಿ. ಆ ಒಂದು ಸ್ಥಳನೂ ಕೂಡ ನಿಮ್ಗೆ ತೋರಿಸ್ತೀನಿ. ಅಲ್ಲಂತೂ ಸಾಕಷ್ಟು ಹೋಗ್ತಾ ಇದ್ವಿ. ಮತ್ತು ಸಂಕ್ರಾಂತಿಗೆಲ್ಲ ನಾವು ಊಟ ಕಟ್ಕೊಂಡೆಲ್ಲ ಬಂದು ಇಲ್ಲೆಲ್ಲನೂ ಊಟ ಮಾಡಿ ಮಸ್ತ್ ಟೈಮ್ ಸ್ಪೆಂಡ್ ಮಾಡಿ ಸಾಯಂಕಾಲ ರಥೋತ್ಸವ ನೋಡ್ಕೊಂಡು ಹೋಗಿದ್ದು ಸಾಕಷ್ಟು ಉಂಟು. ಅದ ಹೇಳ್ದ ಹಾಗೆ ಈಗೀಗ ಕಡಿಮೆ ಆಗೈತೆ ಅಂತ ಹೇಳ್ಬೋದು. ಮತ್ತು ಬಂದ್ವಿ ಶಿವನಿಗೆ. kartik maasa ಬಹಳನೇ ವಿಶೇಷವಾದ ಮಾಸ ಅಂತಲೇ ಹೇಳ್ಬೋದು. ಈ ಒಂದು ತಿಂಗಳು ಮನಸ್ಸಿಗೆ ತುಂಬಾ ಒಂದು ಹಿತ ಕೊಡುವಂಥ ಒಂದು ತಿಂಗಳಿದು. ಎಲ್ಲ ದೇವರುಗಳಿಗೆ ಈ ರೀತಿ ಬಂದು ನಾವು ಕಾರ್ತಿಕವನ್ನು ಹಚ್ಚಿದ್ರೆ ಎಲ್ಲಿಲ್ಲದ ಆನಂದ ಸಮಾಧಾನ ಅಂತ ಹೇಳ್ಬೋದು ನೋಡ್ರಿ. ಅದ್ರಾಗ ಶಿವನಿಗೆ ಮೇನ್ ಅಂದರೆ ಭಾಳ ಪ್ರೀತಿ ನಮಗೆ. ಹೀಗಾಗಿ ಇವತ್ತು ಶಿವರಾತ್ರಿಗೂ ಬರೋಕ್ಕಾಗಿರಲಿಲ್ಲ ನಾವು, ನಮ್ಮೂರ ಜಾತ್ರೆ ಹಿಂಗದು ಬ್ಯುಸಿಯಾಗಿ ಬಿಟ್ಟಿರ್ತೀವಿ. ಇವತ್ತು ಇಲ್ಲ ಹೋಗೇ ಬರಬೇಕು, ಶಿವನ ಒಂದು ದರ್ಶನ ಮಾಡಿಕೊಂಡು ಕಾರ್ತಿಕ್ ಹಚ್ಚೇ ಬರಬೇಕು ಅಂತಂದು ನಾವು ಬಂದೇವಿ ಸೋಮೇಶ್ವರಕ್ಕೆ ನೋಡ್ರಿ, ಎಲ್ಲ ಮಕ್ಕಳ ಜೊತೆಗೆ. ಬರ್ರಿ, ನಿಮಗೂ ಕೂಡ ಒಂದು ಈಶ್ವರನ ಸೋಮೇಶ್ವರನ ದರ್ಶನ ಕೂಡ ಮಾಡಿಸ್ತೀವಂತ ಹೇಳಿ ಮಕ್ಕಳ ಜೊತೆಗೆ ಅವ್ರನ್ನ ಎಳ್ಕೊಂಬರೋದು, ಅವ್ರಿಗೆಲ್ಲ ಹೇಳೋದು ಮಾಡೋದು, ಕರ್ಕೊಂಡು ಹೋಗೋದು, ಅದು ಗೊತ್ತಿರ್ತೈತಿ ಎಲ್ಲ ತಾಯಂದಿರಿಗೂ ಯಾವ ರೀತಿ ಇರ್ತೈತೆ ಅಂತ ಹೇಳಿ. ಒಂದು ಖುಷಿ ಅಂತ ಹೇಳಿ ಇಷ್ಟ ಅದು ಆ ಥರ. ಸೊ ಬರ್ರಿ, ದೇವರ ದರ್ಶನ ನೀವು ಕೂಡ ಮಾಡಿಕೊಡ್ರಿ ನೋಡ್ರಿ. ಭಾಳ ಹಳೆಯದ ದೇವಸ್ಥಾನ ಅಂತ ಹೇಳದೆ ಒಂಥರ ಏನಪ್ಪ ಅಂದ್ರೆ ಪ್ರಾಚೀನ ಕಾಲದ ಗುಡಿಗಳನ್ನು ನೋಡ್ದಂಗೆ ಆಗ್ತೈತಿ. ಹಂಗನ ಐತಿ ಇದು ಕೂಡ. ಕಲ್ಲೊಳಗನ ಮಾಡಿದಂಥ ಒಂದು ಮಂಟಪಗಳಾಗಿರ್ಬೋದು ಮತ್ತು ಕಂಬಗಳಾಗಿರ್ಬೋದು, ತುಂಬಾ ಚೆನ್ನಾಗೈತಿ. ಮೇನ್ ಏನಪ್ಪ ಅಂದ್ರೆ ಇಷ್ಟು ತಂಪೈತಿ, ಇಷ್ಟು ಪ್ರಶಾಂತವಾಗೈತಂದ್ರೆ ಬ್ಯಾಡ್ರಿ, ಅದು ಭಾಳ ಮನಸ್ಸಿಗೆ ಮುದ ಕೊಡ್ತೈತಿ ನೋಡ್ರಿ. ಹೊಳ್ಳಿ ಬರಾಕ ಮನ್ಸು ಬರಂಗಿಲ್ಲ ನೋಡ್ರಿ. ನೀವು ಕೂಡ ದರ್ಶನ ಮಾಡಿಕೊಡ್ರಿ ಸೋಮೇಶ್ವರರ ದರ್ಶನ. ಎಷ್ಟೊಂದು ದೊಡ್ಡದಾದ ಲಿಂಗು ಐತಿ ನೋಡ್ರಿ. ನಾ ಹೇಳಿದ ಹಾಗೆ ಮುಂಜಾವಿನ ಒಂದು ಸೂರ್ಯನ ಕಿರಣಗಳು ಸೀದಾ ಸೋಮೇಶ್ವರನ ಲಿಂಗು ಮೇಲೆನ ಬೀಳ್ತಾವೆ ನೋಡ್ರಿ ಇಲ್ಲೇ. ಅದೇ ವಿಶೇಷ ಇಲ್ಲೇ. ಮತ್ತು ಈಶ್ವರನ ಎದುರಿಗೆ ನಂದಿ ಮಹಾರಾಜರಂತೂ ಇದ್ದೇ ಇರ್ತಾರೆ. ಇಲ್ಲಿ ಕೂಡ ಒಂದು ದೊಡ್ಡದಾದ ನಂದಿ ವಿಗ್ರಹನ ನೀವು ನೋಡ್ತಾ ಇರ್ಬೋದು. ಸೊ ನಾವು ಕೂಡ ಅಂದ್ರೆ ಪೂಜಾರಿ ಎಲ್ಲ ಹೋಗಿದ್ರೆ ನಾವು ಎಲ್ಲ ಮಾಡ್ಕೊಳ್ತಾ ಇದ್ವಿ. ಇಷ್ಟು ಆರಾಮ್ ಯಾವಾಗೂ ಇರಂಗಿಲ್ಲ ಇಲ್ರಿ. ಅದ್ರಾಗ ಅಮಾವಾಸ್ಯೆ ದಿವಸ, ಸೋಮವಾರ ದಿವಸ, ಮತ್ತು ಏನಪ್ಪ ಅಂದ್ರೆ ವಿಶೇಷವಾಗಿ ಶಿವರಾತ್ರಿ ದಿವಸ, ಏಕಾದಶಿ ದಿವಸ ತುಂಬ ಅಂದ್ರೆ ತುಂಬಾ ರಶ್ ಇರ್ತೈತಿ ಸ್ನೇಹಿತರೆ. ಇಲ್ಲಿ ಅಷ್ಟೊಂದು ಭಕ್ತಾದಿಗಳಿಲ್ಲೇ ಬರ್ತಾರೆ ನೋಡ್ರಿ. ನಾವು ಬಂದಿದ್ದು ಆಲ್ಮೋಸ್ಟ್ ಒಂದು ಏಳು ಗಂಟೆ ಆಗ್ತಾ ಬಂದಿತ್ತು ಆ ಟೈಮಿಗೆ ನಾವು ಬಂದಿದ್ವಿ. ಅಷ್ಟೊಂದು ಜನ ಅಂತೂ ಯಾರೂ ಇರಲಿಲ್ಲ. ಆರಾಮಾಗಿ ನಾವು ಕೂಡ ಎಲ್ಲ deepa ಬೆಳಗಿಸಿ ದರ್ಶನನ ತಗೊಳ್ತಾ ಇದ್ದೇವೆ ನೋಡ್ರಿ ಸ್ನೇಹಿತರೆ. ಮತ್ತು ಈ ಒಂದು ಸೋಮೇಶ್ವರರ ದೇವಸ್ಥಾನದ ಆವರಣದೊಳಗೆ ಬೇರೆ ಬೇರೆ ಸಣ್ಣ ಪುಟಾಣಿ ದೇವರುಗಳು ಅದಾರ ಅಂತ ಹೇಳ್ಬೋದು. ಮತ್ತು ಹಳೆ ಕಾಲದ ಪ್ರಾಚೀನ ಶಿಲೆಗಳನ್ನ ಕೆಲವೊಂದನ್ನು ನಾವಿಲ್ಲೇ ನಮಗೆ ನೋಡೋಕ್ಕೂ ಸಿಗ್ತೈತಿ ಸ್ನೇಹಿತರೆ. ಈ ಒಂದು ದೇವಸ್ಥಾನದ ಆವರಣದೊಳಗೆ ದತ್ತಾತ್ರೇಯ, ಗಣೇಶ, ಮತ್ತು ಆಂಜನೇಯ, ವೀರಭದ್ರೇಶ್ವರ, ಸುಬ್ರಹ್ಮಣ್ಯ ಈ ಎಲ್ಲ ದೇವರುಗಳ ಒಂದು ಪುಟ್ ಪುಟಾಣಿ ದೇವರುಗಳನ್ನು ನಾವಿಲ್ಲೇ ದರ್ಶನನೂ ಮಾಡ್ಕೊಳ್ಬಹುದು. ತೋರಿಸ್ತಾ ಇದ್ದೀನಿ ನೋಡ್ರಿ. ನನ್ನ ಮಗ ಎಷ್ಟು ಶಾಂತ ಐತಂದ್ರೆ, ಮಮ್ಮಿ ಇಲ್ಲೇ ಆರಾಮಾಗಿ ನಾವು ಧ್ಯಾನ ಮಾಡ್ಬೋದು ನೋಡಿ ಮಮ್ಮಿ ಅಂತ ಹೇಳಿ ಪೋಸ್ ಕೊಟ್ಟಿದ್ದ. ಮಗಳು ಮಾಡಿದ್ಲು, ಮಗಳು ಮಾಡಿದ್ಮೇಲೆ ನಾ ಏನು ಕಮ್ಮಿ ಅಂತ ಮಗನೂ ಕುಂತಿದ್ದ ಒಂದು ಐದು ನಿಮಿಷ. ಸೊ ಈ ಥರ ಪೈಪೋಟಿ ಅಂತ ಹೇಳಿ ಮಕ್ಕಳದು ನೋಡ್ರಿ. ಇಷ್ಟು ಪುಟ್ಟ ಪುಟಾಣಿ ಇಲ್ಲೇ ದೇವಸ್ಥಾನ ಅದಾವ, ಅದ್ರದ್ದು ದರ್ಶನ ಮಾಡ್ಸಾಕತ್ತೀನಿ ನಾನು. ಮತ್ತು ನನ್ನ ಮಗ ಮತ್ತು ತನೊಂದು ಜಗಳ ನೋಡಬೇಕು, ಕೆಟ್ಟ ಕಾಡಿಸ್ತಾನೆ ರೀ ಆಕಿಗಂತೂ ಬ್ಯಾಡದ ನನ್ನ ಮಗ ಅಂತೂ. ಆಕಿನೂ ಅಷ್ಟೇ, ಅವ್ರ ಮಾಮನ ಬಿಟ್ಟು ಒಟ್ಟನೂ ಇರಂಗಿಲ್ಲ. ಅವ್ರ ಮಾಮ ಏನು ಮಾಡ್ತಾನೆ, ಎಲ್ಲಿ ಹೊಕ್ಕಾನ, ಅವ್ನ ಹಿಂದಿಂದನ ಓಡಾಡ್ತಿರ್ತಾಳೆ. ಅವ ಹಂಗೆ ಮಾಡೋದಕ್ಕೆ ಅವ ಇನ್ನೂ ಕಾಡ್ಸೋಕೆ ಸ್ಟಾರ್ಟ್ ಮಾಡ್ತಾನೆ ಆಕಿಗೆ. ಚೆನ್ನಾಗಿರ್ತೈತೆ ಅವ್ರಿಬ್ಬರದು Tom and Jerry type. So ನಾನು ಹೂ ತೊಗೊಂಡು ಬಂದಿದ್ದೆ ಫ್ರೆಶ್ಶಾಗಿ ಹೂವು, ಎಲ್ಲ ದೇವರಿಗೆ ನಾನು ಹೂವನ್ನ ಇಡ್ತಾ ಇದ್ದೇನೆ ನೋಡ್ರಿ. ಚಂದ ಅನ್ನಿಸ್ತಾವಲ್ಲ, ಹೀಗಾಗಿ ಎಲ್ಲ ದೇವ್ರಿಗೆ ಇಡಾತೀನಿ. ನಮ್ಮ ಕಾವೇರಿ ವಿಡಿಯೋನ ಮಾಡ್ತಾಯಿದ್ಲು.
ಸೊ ಈ ರೀತಿಯಾಗಿ ನಾವು ಸೋಮೇಶ್ವರರಿಗೆ ಬಂದು ಕಾರ್ತಿಕನ ಹಚ್ಚಿದ್ವಿ ನೋಡ್ರಿ ಸ್ನೇಹಿತರೆ. ಮತ್ತು ಇದ ಒಂದು ಆವರಣದೊಳಗೆ ಶನಿದೇವರ ದೇವಸ್ಥಾನ ಕೂಡ ಐತಿ. ನಾವು ಇವತ್ತಿನ ದಿವಸ ಅಲ್ಲೇನು ಹೋಗಲಿಲ್ಲ, ಬಟ್ ನಾನು ಒಂದಿಷ್ಟು ಬ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಹೋಗಲಿಲ್ಲ ಸ್ನೇಹಿತರೆ, ನಾವು ಜಸ್ಟ್ ಸೋಮೇಶ್ವರ ದರ್ಶನ ಮಾಡ್ಕೊಂಡು ಅಲ್ಲಿಂದ ನಾವು ಶ್ರೀ ನುಗ್ಗಿಕೇರಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನುಗ್ಗಿಕೇರಿನ ಎಷ್ಟು ಸರ ತೋರ್ಸೀನಿ ನನಗೆ ಗೊತ್ತಿಲ್ಲ, ಮತ್ತು ಎಷ್ಟು ಸರ ತೋರ್ಸೀನಿ, ಎಷ್ಟು ರೆಶ್ ಇರ್ತೈತಿ ನೀವು ನೋಡೇ ಬಿಟ್ಟಿರಿ. ಬಟ್ ಇವತ್ತಂತೂ ಎಷ್ಟು ಆರಾಮ್ ಅನ್ನಿಸ್ತ್ರಿ, ಅಷ್ಟಂದ್ರೆ ಅಷ್ಟು ಖಾಲಿ ಇತ್ತು ನೋಡ್ರಿ ದೇವಸ್ಥಾನ. ಆರಾಮಾಗಿ ನಾವು ಹನುಮಂತನ ದರ್ಶನ ಮಸ್ತ್ ಮಾಡಿದ್ವಿ ನೋಡ್ರಿ ಇವತ್ತು. ಮತ್ತು ಇಲ್ಲಿ ಬಂದ ತಕ್ಷಣ ಮೊದಲಿಗೆ ಕಾರ್ತಿಕನ ಬೆಳಗಸಕತ್ತೀವಿ, ನೋಡ್ತಾ ಇರ್ಬೋದು ಮಕ್ಕಳು ಹಚ್ಚಕತ್ತಾರ. ಆದ್ರೆ ನಮ್ಮ ತನು ಪುಟಾಣಿ ಕಿಡಿಗೇಡಿ ಅವ್ರು ಏನು ಮಾಡ್ತಾರೆ ಅದನ್ನು ಮಾಡಕ್ಕೆ ಹೋಗ್ತಾಳೆ. ಎಷ್ಟು ತಗೋತಾಳೆ ನೋಡ್ರಿ ದೀಪದ ಇದನ್ನು, ಹಂಗೆ ಎರಡು ಕೈಲೇ ಮುಗ್ದಿದ್ದೇ ಮುಗ್ದಿದ್ದು. ಆಕಿನ್ನ ನೋಡ್ತಾ ಇರ್ರಿ ಬೇಕಂದ್ರೆ ನೀವು ಯಾವ ರೀತಿ ಮಾಡ್ತಿರ್ತಾಳೆ ಅಂತೇಳಿ. ನಾವು ಇಲ್ಲೇ ಕಾರ್ತಿಕನ ಬೆಳಗಿಸಿದ್ವಿ. ಮತ್ತು ಇನ್ನೊಂದು ಏನಂದ್ರೆ ಇಷ್ಟು ನೈಟ್ ವ್ಯೂ ಒಳಗೆ ಫುಲ್ ದೇವಸ್ಥಾನಕ್ಕೆಲ್ಲ ಲೈಟಿಂಗ್ ಹಾಕ್ಯಾರ, ಒಳಗೂ ಲೈಟಿಂಗ್ ಅಲಂಕಾರ ಮಾಡ್ಯಾರ. ಎಷ್ಟು ಚಂದ ಕಾಣಕತ್ತೈತಂದ್ರೆ ಕೆರೆಯ ದಂಡಿಗೆ ಬೇರೆ ಐತ್ರಿ ಇದು, ಬ್ಯೂಟಿಫುಲ್ಲಾಗಿ ಕಾಣಕತ್ತೈತಿ ನೋಡ್ರಿ ಸ್ನೇಹಿತರೆ, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು. ಸೊ ನೋಡ್ತಾ ಇರ್ಬೋದು, ಒಂದಿಷ್ಟು ಜನ ಬಂದಿದ್ರು, ಅವರು ಕೂಡ ಕಾರ್ತಿಕ ಹಚ್ಚಿ ಎಲ್ಲ ಪ್ರಸಾದನ ಹಂಚ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಬರ್ರಿ ಒಳಗಡೆ ನೋಡ್ರಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರ. ಕಾರ್ತಿಕ ಮಾಸ ಆದ್ರಿಂದ ಎಲ್ಲ ಲೈಟಿಂಗ್ಸಿಂದ ನೋಡ್ರಿ ಎಷ್ಟು ಅಲಂಕಾರ ಮಾಡ್ಯಾರ ಅಂತ ಹೇಳಿ. ಮತ್ತು ಖಾಲಿನ ಐತ್ರಿ ಫುಲ್ ಅಂದ್ರೆ ಫುಲ್. ಇಷ್ಟು ನುಗ್ಗಿಕೇರಿ ಆಂಜನೇಯನ ದೇವಸ್ಥಾನ ಇಷ್ಟು ಖಾಲಿ ಯಾವಾಗೂ ನೋಡೇ ಇಲ್ಲ ನಾವು. ಅಷ್ಟೊಂದು ಖಾಲಿ ಖಾಲಿ ಇತ್ತು. ಮತ್ತು ಆರಾಮಾಗಿ ಒಂದು ನೆಮ್ಮದಿಯಿಂದ ದರ್ಶನ ತೊಗೊಂಡ್ವಿ ಅಂತಲೇ ಹೇಳ್ಬೋದು. ಸಮಾಧಾನ ಆಯಿತು, ಮನಸ್ಸಿಗೆ ಖುಷಿ ಆಯಿತು. ಬರ್ರಿ ಸ್ನೇಹಿತರೆ, ನೀವು ಕೂಡ ಹನುಮಂತನ ದರ್ಶನ ಮಾಡಿಕೊಡ್ರಿ. ಇಷ್ಟು ನಿಯರಾಗಿ ಇಷ್ಟು ಕ್ಲಿಯರಾಗಿ ಯಾವಾಗಾರ ದರ್ಶನ ಸಿಕ್ಕೈತೆ ಇಲ್ಲೋ ಗೊತ್ತಿಲ್ಲ, ಇವತ್ತಂತೂ ನೀಟಾಗಿ ನಿಮ್ಗೆ ಹನುಮಂತ ದರ್ಶನ ಕೊಡ್ತಾನೆ ನೋಡ್ರಿ. ಎಲ್ಲರೂ ಬಂದು ದರ್ಶನ ಮಾಡಿಕೊಡ್ರಿ ಸ್ನೇಹಿತರೆ.
ನಾನು ಸಾಕಷ್ಟು ಸರಿ ಹೇಳ್ಕೊಂಡಿದ್ದೀನಿ ಸ್ನೇಹಿತರೆ, ಒಂದು ಹನುಮಂತನ ದರ್ಶನ ಅಥವಾ ಒಂದು ಆಂಜನೇಯನ ದರ್ಶನ ಅಂದರೆ ನನಗೆ ನುಗ್ಗಿಕೆರೆ ಆಂಜನೇಯನ ಸ್ವಾಮಿ ದರ್ಶನ ಮಾಡಿದ್ರನ ಅದು ಒಂದು ಸಮಾಧಾನ ಅಂತ ಹೇಳಿ. ಅದೇ ರೀತಿ ಗಣೇಶನ ದರ್ಶನ, ಗಣೇಶನ ದರ್ಶನ ಎನ್ ಟಿ ಟಿ ಎಫ್ ಅಲ್ಲಿರುವಂಥ ಗಣೇಶ ಮಂದಿರಕ್ಕೆ ಬಂದು ಆ ಗಣೇಶನ ದರ್ಶನ ಮಾಡಿದ್ರಷ್ಟನ ಮನಸ್ಸಿಗೇನೋ ಒಂದು ಸಮಾಧಾನ ನೋಡ್ರಿ. ಯಾವಾಗಿದ್ರೂ ಅದ್ರ ರೂಢಿ ಅಂತ ಹೇಳ್ಬೋದು. ಈ ಗಣೇಶ ದೇವಸ್ಥಾನಕ್ಕೆ ಬಂದ್ರಷ್ಟನ ಒಂದು ಗಣೇಶನ ದರ್ಶನ ಪಡೆದಂಗೆ ನನಗೆ ಭಾವನೆ ಬರ್ತೈತಿ. ಇವತ್ತು ಅಂಗಾರಿಕ ಸಂಕಷ್ಟಿ ಕೂಡ ಇತ್ತು ಮತ್ತು kartik maasa ಇತ್ತು. ನಾವು ಕೂಡ ಎನ್ ಟಿ ಟಿ ಎಫ್ ಗಣೇಶ ದೇವಸ್ಥಾನಕ್ಕೆ ಬಹಳ ದಿನದ ನಂತರ ಬಂದೆ ನೋಡ್ರಿ ನಾನು. ಬರ್ರಿ, ನಿಮಗೂ ತೋರಿಸ್ತೀನಿ ಈ ಗಣೇಶ ಎಷ್ಟು ಮುದವಾಗಿದ್ದಾನಂತ ಹೇಳಿ. ಮತ್ತು ಒಂದು ಟೈಪ್ ಏನಪ್ಪ ಅಂದರೆ ಇಡಗುಂಜಿ ಗಣೇಶನ ಒಂದು ಶಿಲೆ ಟೈಪ್ ಐತ್ರಿ ಇಲ್ಲಿ ಗಣೇಶ ಮೂರ್ತಿ. ಬಟ್ ಭಾಳ ಬ್ಯೂಟಿಫುಲ್ಲಾಗಿ ಅಲಂಕಾರ ಮಾಡಿರ್ತಾರೆ. ಬೆಳ್ಳಿದಾಗಿರ್ಬೋದು ಇಲ್ಲ ಬೆಣ್ಣೆ ಅಲಂಕಾರ ಆಗಿರ್ಬೋದು, ಭಾಳ ಚೆನ್ನಾಗಿ ಮಾಡಿರ್ತಾರೆ. ಇವತ್ತು ಯಾವ ರೀತಿ ಅಲಂಕಾರ ಮಾಡ್ಯಾರ ಗಣೇಶನ ನೋಡೋಣಂತ. ಅದಕ್ಕಿಂತ ಮುಂಚೆ ಇಲ್ಲೆಲ್ಲ deepa ಬೆಳಗಿಸಕತ್ತೀವಿ. ಮಕ್ಕಳ ಕೈಲೇ ಎಲ್ಲನೂ ಮಾಡಿಸಿದೆ ನಾನು, ನಾನು ಕೂಡ ಮಾಡಿದೆ. ಮತ್ತು ಇವತ್ತು ಅಂಗಾರಿಕ ಸಂಕಷ್ಟಿ ಆದ್ದರಿಂದ ನಾನಿಲ್ಲೇ ಕಾಯಿ ಕರ್ಪೂರ ಕೂಡ ತೊಗೊಳಕಿದ್ದೀನಿ. ಇಲ್ಲೇ ತೊಗೊಂಡು ಕಾಯಿ ಒಡಿಸ್ಕೊಂಡು ಹೋದ್ರಾಯ್ತು ಅಂತ ಹೇಳಿ. ಇಲ್ಲಿಗೆ ಬಂದಾಗ ಹತ್ತತ್ರ ಒಂದು ಎಂಟು ಗಂಟೆ ಆಗಿತ್ತು ಸ್ನೇಹಿತರೆ. ಸೊ ಅಷ್ಟು ಟೈಮ್ ಆಗೇ ಬಿಟ್ಟಿತ್ತು. ಮತ್ತು ಇದು ಹುಬ್ಳಿ ರೋಡಿಗೆ ಬರ್ತೈತ್ರಿ, dharwad ಹುಬ್ಳಿ ರೋಡಿಗೆ. ಕೋರ್ಟ್ ಸರ್ಕಲ್ ದಾಟಿದ ತಕ್ಷಣ ಇದು ಹುಬ್ಳಿ ರೋಡಲ್ಲೇ N T T F college ರೀ. ಇದು ದೊಡ್ಡ ಕಾಲೇಜ್ ಎನ್ ಟಿ ಟಿ F. ಆ ಒಂದು ಕಾಲೇಜದ ಪಕ್ಕನ ಗಣೇಶ ಟೆಂಪಲ್ ಇರೋದ್ರಿಂದ N T T F Ganesha ಅಂತನ ಬಹಳನ ಪ್ರಸಿದ್ಧಿ, ಬಹಳನ ಸುಂದರವಾದ ಒಂದು ದೇವಸ್ಥಾನ, ಸುಂದರವಾದ ಒಂದು ಗಣೇಶನ ಶಿಲೆ ಅಂತ ಹೇಳ್ಬೋದು. ನನಗಂತೂ ಬಹಳ ಪ್ರೀತಿ ಇಲ್ಲಿ ಬರಾಕ. ಮತ್ತು ಈಗ ನಾವು ಕೂಡ ದರ್ಶನನ ಮಾಡ್ಕೊಳ್ಳೋಣ ಬರ್ರಿ ಸ್ನೇಹಿತರೆ. ನೋಡ್ರಿ ನಮ್ಮ ತನು ಪುಟಾಣಿ <laughs> ಏನು ಹೇಳ್ಕೊಡೋದನ್ನ ಬೇಡ, ಎಲ್ಲನೂ ನೋಡಿ ಎಲ್ಲನೂ ಕಲ್ಕೋತಾಳೆ ನೋಡ್ರಿ. ಬಹಳ ಜಾಣ ಇದ್ದಾಳೆ. ಮತ್ತು ಆಕಿಗೆ ಈ ಥರ ಎಲ್ಲನೂ ಬರಾಕೆ ಇಷ್ಟ, ದೇವಸ್ಥಾನಕ್ಕಾಗಿರ್ಬೋದು, ಒಟ್ಟು ಎಲ್ಲದಕ್ಕೂ ಬೆರಿತಾಳೆ ಅಂತ ಹೇಳಿ ಆ ಥರ. ಮತ್ತು ಹೇಳ್ದ ಹಾಗೆ ನಾನು ಕೂಡ ಇಲ್ಲೇ ಕಾಯಿನ ತಗೋತಾ ಇದ್ದೀನಿ. ಈ ಅಂಟಿ ಯಾವಾಗಿಂದ ಅದರಂದ ನಾ ಸ್ಕೂಲಿಗೆ ಹೋಗಾಕತ್ತಾಗಿಂದನೂ ಇಲ್ಲೇ ಮಾಡ್ತಾರೆ ನೋಡ್ರಿ. ಮೊದಲು ಇವ್ರ ತಾಯಿಯವ್ರು ಇರ್ತಿದ್ರು, ಮೇ ಬಿ ಅವ್ರು ಈಗಿಲ್ಲ ಅನ್ಸುತ್ತೆ, ಅವ್ರ ಮಗಳ್ರಿ ಇವ್ರು. ಯಾವಾಗಿದ್ರೂ ಈ ದೇವಸ್ಥಾನದಲ್ಲೇ ಇರ್ತಾರೆ. ಎಲ್ಲ ಆಗಿರ್ಬೋದು, ತುಪ್ಪದ ಬತ್ತಿ ಆಗಿರ್ಬೋದು, ಗೆಜ್ಜೆ ವಸ್ತ್ರ ಆಗಿರ್ಬೋದು, ಮತ್ತು ಗರಿಕೆ ಆಗಿರ್ಬೋದು, ಎಲ್ಲನೂ ಇಟ್ಟಿರ್ತಾರೆ. ಕಾಯಿ, ಕರ್ಪೂರ, ಊದಿನ ಕಡ್ಡಿ, ಎಣ್ಣೆ ಮತ್ತು ಎಳ್ಳು ಬತ್ತಿ ಎಲ್ಲನೂ ಇಟ್ಟಿರ್ತಾರೆ ನೋಡ್ರಿ ಇಲ್ಲೇ. ಸೊ ಈ ರೀತಿ ಯಾವಾಗಿದ್ರೂ ಅವ್ರು ಸೇಲ್ ಮಾಡೇ ಮಾಡ್ತಾರೆ. ನಾವು ಕೂಡ ಅದೇ ಹೇಳೋದೆಲ್ಲ, ಇವತ್ತೊಂಚೂರು ಕಾಯಿ ಅದು ಎಲ್ಲ ತೊಗೊಂಡೆ ನಾನು. ಬರ್ರಿ ಗಣೇಶ್ ಮಹಾರಾಜರ ದರ್ಶನ ಮಾಡ್ಕೊಳ್ರಿ. ನಾ ಹೇಳದೆ ನಿಮ್ಗೆ ಇಡಗುಂಜಿ ಗಣೇಶನ ಒಂದು ಶಿಲೆ ಐತಿ ಇಲ್ಲಿ ಅಂತ ಹೇಳಿ. ಬಹಳನ ಸುಂದರವಾದ ಶಿಲೆ. ಇವತ್ತಂತೂ ನೋಡ್ರಿ ಪ್ರಭಾವಳಿ, ಬೆಳ್ಳಿಯ ಪ್ರಭಾವಳಿಯಿಂದ ಅಲಂಕಾರ ಮಾಡ್ಯಾರ. ಮತ್ತು ಮುಂದೂ ನೋಡ್ರಿ ಎಲ್ಲ ಬೆಳ್ಳಿದನ ಆಗ್ಯದ. ಭಾಳ ಚಂದ ಕಾಣಕತ್ತಿದ್ರು. ಬಹಳ ಅಲಂಕಾರನೂ ಮಸ್ತಾಗಿತ್ತು. ಆರತಿ ಕೂಡ ಮಾಡಿದರು ನಾವು ಹೋದ್ಮೇಲೆ. ನೋಡ್ತಾ ಇರ್ಬೋದು ನೀವು ಕೂಡ ಎಲ್ಲರೂ ದರ್ಶನ ತಗೋರಿ. ವಿಘ್ನಹರ್ತ ಎಲ್ಲರ ಬಾಳಿನ ಕಷ್ಟಗಳನ್ನು ಹರಿಲಿ ಅಂತಲೇ ಹೇಳ್ತೀನಿ, ಸುಖವನ್ನು ಕೊಡಲಿ ಅಂತಲೇ ಹೇಳ್ತೀನಿ. ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಬರದೇ ಇರಲಿ, ವಿಘ್ನಗಳು ಬರದೇ ಇರಲಿ, ಎಲ್ಲ ನೀವು ಅಂದ್ಕೊಂಡದ್ದು ಸಾಕಾರ ಆಗಲಿ ಅಂತ ನಾನು ಕೂಡ ಕೇಳ್ಕೊತೇನೆ ನೋಡಿರಿ. ಇದು ನಮ್ಮ dharwad ದ ಎನ್ ಟಿ ಟಿ ಎಫ್ ಗಣೇಶನ ದರ್ಶನ ಮತ್ತು ದೇವಸ್ಥಾನ ಅಂತಲೇ ಹೇಳ್ತೇನೆ ನೋಡಿರಿ ಸ್ನೇಹಿತರೆ. ಮತ್ತು ಈ ಒಂದು ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು? ಕಾರ್ತಿಕ ಮಾಸದ ವಿಶೇಷವಾದ ಒಂದು ಲಾಗ್ ಇದು. ಮತ್ತು ನನಗೆ ಇದನ್ನೆಲ್ಲ ಈ ಥರ ಎಲ್ಲ ನನಗೆ ಶೇರ್ ಮಾಡೋಕೆ ತುಂಬಾ ಇಷ್ಟ. ಏನೋ ಒಂದು ಏನಪ್ಪ ಒಂದಿಷ್ಟಾದರೂ ತಿಳುವಳಿಕೆ ಬರ್ತೈತಿ ಅಂತ ಅಂದ್ಕೊಳ್ತೀನಿ. ಮಕ್ಕಳಿಗಾಗಿರ್ಬೋದು, ಇಲ್ಲ ಗೊತ್ತಿರದೇ ಇರೋರಿಗಾಗಿರ್ಬೋದು. ನನ್ನ ಒಂದು ಈ ಥರದ ಲಾಗ್ಸಿಂದ ನನ್ನ ಭಾವನೆ. ಬೇರೆ ಥರದ ಸಾಕಷ್ಟು ಲಾಗ್ಗಳು ನಿಮಗೆ ನೋಡೋಕೆ ಸಿಗ್ತಾವೆ ಚಾನಲ್ಗಳಲ್ಲಿ, ಬೇರೆ ಚಾನಲ್ಗಳಲ್ಲಿ. ಬಟ್ ನನ್ನ ಚಾನಲಲ್ಲೇ ನೀವು ನನ್ನ ಆಲ್ಮೋಸ್ಟ್ ಫ್ಯಾಮಿಲಿ ಫೆಸ್ಟಿವಲ್ಲು ಮತ್ತೇನಪ್ಪ ಫಂಕ್ಷನ್ಸು, ನಮ್ಮ ಟ್ರೆಡಿಷ್ನಲ್ ಕಲ್ಚರು ಜಾಸ್ತಿ ಇದನ್ನು ನೋಡೋಕೆ ಸಿಗ್ತಾವೆ ಅಂತ ಹೇಳ್ತೀನಿ. ಜಾಸ್ತಿ ಇದೆಲ್ಲ ಯಾರಿಗೂ ಇಷ್ಟ ಆಗಂಗಿಲ್ಲ ಅಂತಲೂ ಅಂದ್ಕೊಳ್ತೀನಿ. ಇಷ್ಟ ಆಗೋರೆಲ್ಲ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ನನಗೆ ಕಮೆಂಟ್ ಮಾಡಿರಿ, ಈ ಥರನೂ ಲಾಗ್ಸ್ ನೋಡೋಕೆ ಇಷ್ಟನಾ ಇಲ್ಲ, ಶೇರ್ ಮಾಡ್ಬೋದಾ ಇಲ್ಲ, ಉಪಯೋಗ ಐತಾ ಇಲ್ಲ ಈ ಥರದ ಲಾಗಿಂದ ಅಂಥೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿರಿ. ಅದ್ರ ಜೊತೆಗೆ ಕೆಲವೊಂದು ಅಡುಗೆಗಳ ಒಂದು ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ ನಾನು, ನಮ್ಮ ಜೀವನ ಶೈಲಿ ತೋರಿಸ್ತಾ ಇರ್ತೀನಿ. ಸೊ ಯಾರಿಗೆಲ್ಲ ನನ್ನ ಲಾಗ್ಸ್ ನೋಡೋಕೆ ಇಷ್ಟ, ಹೌದು ಈ ಥರನೂ ಲಾಗ್ ಹಾಕ್ರಿ ತಪ್ಪೇನಿಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಕಮೆಂಟ್ ಮಾಡಿರಿ. ನಾನು ತಿಳ್ಕೊಳ್ಳುವಂಥ ಒಂದು ನನಗೆ ಕುತೂಹಲ, ಆಸಕ್ತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಈ ಥರದ ನನ್ನ ಒಂದು ಲಾಗ್ ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಕೂಡ ಮಾಡಿರಿ ಅಂತ ಹೇಳ್ತೇನೆ ನೋಡಿರಿ. ನಾವು ಎನ್ ಟಿ ಟಿ ಎಫ್ ಗಣೇಶನ ದರ್ಶನ ತೊಗೊಂಡು ಆದ ನಂತರ ನನ್ನ ಮಕ್ಕಳು ಸ್ಕೂಲಿಂದ ಪಟ್ಟಂತ ರೆಡಿಯಾಗಿ ನನ್ನ ಜೊತೆ ಬಂದುಬಿಟ್ಟಿದ್ರು ಕರೆದ್ಗುಟ್ಲೆ. ಪಾಪ ಏನೂ ತಿಂದಿದ್ದಿಲ್ಲ ಸ್ಕೂಲಿಂದ ಬಂದಾದ ನಂತರ, ಹಶು ಹಶು ಅನ್ಕೊಂಡು ಹಾಕತ್ತಿದ್ರು. So N T T F ಗಣೇಶನ ದರ್ಶನ ಮಾಡಿಕೊಂಡು ನಾವು ಎಲ್ಲಿ ಕ್ಯಾಂಟೀನ್ಗೆ ಹೋದ್ವಿ. ಎಲ್ಲಿ ಕ್ಯಾಂಟೀನು ಈಗ ಒಂದು ಸ್ವಲ್ಪ ಫುಲ್ ಚೇಂಜ್ ಮಾಡ್ಯಾರ, ಭಾಳ ಹಳೆ ಹೋಟೆಲ್ ರೀ ಅದು. ಈಗ ಒಂದು ಸ್ವಲ್ಪ ಹೊಸದಾಗಿ ಮಾಡ್ಯಾರ ಅಂತ ಹೇಳ್ಬೋದು, ಎಸ್ಟಾಬ್ಲಿಷ್ ಮಾಡ್ಯಾರ ಅಂತ ಹೇಳ್ಬೋದು, ಹೋಟೆಲ್ ಚೇಂಜ್ ಮಾಡ್ಯಾರ ಅಂತ ಹೇಳ್ಬೋದು. ಮತ್ತು ಅಲ್ಲಿಗೆ ಹೋದಾಗ ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗ್ತಾ ಬಂದಿತ್ತು, ಏನೂ ಇರಲೇನೇ ಇಲ್ಲ. ಸ್ವಲ್ಪ ಗಿರ್ಮಿಟು ಮಿರ್ಚಿ ಇತ್ತು, ತಿನ್ನಿಸಿದೆ ಮಕ್ಕಳಿಗೆ. ನಾನು ಕಾವೇರಿ ಅಂತೂ ಸಂಕಷ್ಟ ಇದ್ವಿ. ಸೊ ನಾವೇನು, ನಾನು ಚಹಾ ಅಷ್ಟೇ ತೊಗೊಂಡೆ, ಕಾವೇರಿ ಅದನ್ನು ತೊಗೊಳ್ಳಿಲ್ಲ. ಆಕೆಗೆ ಖಾಲಿ ಹೊಟ್ಟೆ ಇದ್ದಿದ್ದು, ನಾವಲ್ಲೇ ಆಂಟಿ ಚಹಾ ಅಂದ್ಲು. ಸೊ ಪಟ್ ಅಂಥೇಳಿ ಮಕ್ಳಿಗೆ ತಿನ್ನಿಸ್ಕೊಂಡು, ಹಾಗೆ ಡ್ರೈವರ್ ತಮ್ಮ ಇದ್ರಲ್ಲ ಅವ್ರಿಗೆ ಕೂಡ ತಿನ್ನಿಸಿ ಚಹಾ ಕುಡಿಸ್ಕೊಂಡು ಎಲ್ಲರೂ ಕೂಡ ಮತ್ತು ನಾವು ನಮ್ಮ dharwad ದ ಕಿಲ್ಲಾ ದುರ್ಗಾದೇವಿಗೆ ಬಂದೇವು ನೋಡ್ರಿ. ದುರ್ಗಾದೇವಿ ಟೆಂಪಲ್ಲು ಇದಂತೂ ತುಂಬ ಅಂದ್ರೆ ತುಂಬ ಹಳೇದ್ರಿ ಇದು, ಮತ್ತು ಭಾಳ ಶಕ್ತಿಶಾಲಿ ದುರ್ಗಾದೇವಿ ಅಂತಲೇ ಹೇಳ್ಬೋದು, ಭಾಳ ನಂಬಿಕಸ್ಥ ದೇವಿ ಅಂತಲೇ ಹೇಳ್ಬೋದು ನೋಡ್ರಿ. ಇಲ್ಲಿಗೆ ಬಂದ್ವಿ. ಇಲ್ಲೆಲ್ಲ ಆಲ್ಮೋಸ್ಟ್ ಇಲ್ಲೇ ಲಿಂಬೆಹಣ್ಣಿನ ಒಂದು deepaನ ಬೆಳಗಿಸ್ತಾರ. ಬಟ್ ನಾವು kartik maasa ಆದ್ರಿಂದ ಪಣತಿನ ತೊಗೊಂಡು ಬಂದಿದ್ವಿ. ನಾವು ಕೂಡ ಎಲ್ಲನೂ deepa ಹಚ್ಚಿದ್ವಿ, ಬೆಳಗಿಸಿದ್ವಿ. ಇಲ್ಲಿ ಕೂಡ ಇಷ್ಟು ಆರಾಮಾಗಿ ದರ್ಶನ ಸಿಗೋದೂ ಅಪರೂಪ ರೀ. ಸೊ ನೋಡ್ರಿ, ದುರ್ಗಾದೇವಿಯ ದರ್ಶನನ ಪಡ್ಕೊಳ್ರಿ. ಮತ್ತೆ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.